ಸರ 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 ಇಲ್ರಿ.
ಏನಾಯ್ತು? ಯಾಕಿಷ್ಟು ಗಾಬರಿಲಿದೀಯಾ?
ಸರ, ಈ ಸಾಮೂಹಿಕ ಮದ್ವಿನಾಗ ಏನೋ ದೊಡ್ಡ ಮಸ್ಲತ್ ನಡ್ಸಾಕತ್ತಾರ್ರಿ.
ಅಂದ್ರೆ?
ಅಂದ್ರ ಈ ಭೋಜ ಏನೋ ಡೀಲ್ ತಂದಾನ್ರಿ. ಈ ಮದ್ವಿ ಏನಾರ ಅವ್ನ್ ಹೇಳ್ದಂಗ್ ನಡಿಲಿಲ್ಲ ಅಂದ್ರ ಈ ಡೀಲ ಕ್ಯಾನ್ಸಲ್ ಮಾಡ್ತೀನಂತ ಭೀಮಾಂಬಿಕಾಗ ಧಮ್ಕಿ ಹಾಕ್ತಿದ್ದ.
ಭೀಮಾಂಬಿಕೆಗೆ ಧಮಕಿ ಆಗ್ತಿದ್ದಾನೆ ಅಂದ್ರೆ ಇದ್ಯಾವುದೋ ಸೀರಿಯಸ್ ವಿಷಯನೇ ಇರಬೇಕು. ಅವ್ರ ಮಾತಲ್ಲಿ ಬೇರೆ ಯಾವುದಾದ್ರೂ ಸುಳಿವು ಸಿಗ್ತಾ?
ಇಲ್ರಿ, ಅದ ನನಗ್ ತಿಳಿವಲ್ದು. ಆದ್ರ ಈ ಮದ್ವಿಗ್ ಎಲ್ಲಾ ಹುಡುಗರು ಭೋಜನ್ ಕಡೆಯವರ ಬರ್ತಾರ.
ಇಲ್ಲ, ಏನೋ ನಡೀತಾ ಇದೆ. ಹೀಗೆ ಬಿಟ್ರೆ ನಮ್ಮ ಹೆಣ್ಮಕ್ಳಿಗೆಲ್ಲ ಅನ್ಯಾಯ ಆಗುತ್ತೆ. ಇನ್ನೂ ವಿಷಯಗಳು ಬೇಕು. ಮೊದಲು ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೋ.
ಸರ, ಅದು
ಏನಾಯ್ತು?
ನಿನ್ನೆ ನಾ ನಿಮಗ ಫೋನ್ ಹಚ್ಚಕ್ ಟ್ರೈ ಮಾಡ್ತಿದ್ನಲ್ಲ, ನನ್ ಹಿಂದೆನ ಧರ್ಮಣ್ಣ ನಿಂತಿದ್ದ. ಇನ್ಯಾವುದೂ ಮೊದಲಿನಷ್ಟು ಸುಲಭಿಲ್ರಿ. ಪಕ್ಕಾ ಅವ ನನ್ ಮ್ಯಾಲ ಒಂದ್ ಕಣ್ ಇಟ್ಟ ಇಟ್ಟಿರ್ತಾನ.